Welcome to my channel. ನಮಸ್ತೆ ಎಲ್ರಿಗೂ. ಇವತ್ತು ನಾನು ಮಶ್ರೂಮ್ ಗ್ರೇವಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇದೇ ನಮ್ಮ ಕಿಚನ್ ಹೇಗಿದೆ, ಎಲ್ಲ ನೀಟಾಗಿದೆ. ಆಲ್ರೆಡಿ ಎಲ್ಲ ಅಡುಗೆ ಆಗಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಸೊ ಮಶ್ರೂಮ್ ಗ್ರೇವಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮ್ಮ ಮನೇಲಿ ಎರಡು ಪ್ಯಾಕೆಟ್ ಮಶ್ರೂಮ್ ತಂದಿದ್ದರು. ಸೊ ಅದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರನ್ನ ತಗೊಂಡು ನೀಟಾಗಿ ಮಶ್ರೂಮ್ನ ಹಾಕಿ ನೀಟಾಗಿ ವಾಶ್ ಮಾಡಿಕೊಂಡೆ. ಫಸ್ಟು ನೀಟಾಗಿ ಈ ಥರ ಮಶ್ರೂಮ್ನ ವಾಶ್ ಮಾಡ್ಕೋಬೇಕು. ಈ ಥರ ವಾಶ್ ಮಾಡಿಕೊಂಡ್ರೆ ಅದ್ರ ಮೇಲ್ಗಡೆ ಕಪ್ಪು ಕಪ್ಪು ಗಲೀಜೆಲ್ಲ ಕೂತಿರುತ್ತೆ, ಅದೆಲ್ಲ ನೀಟಾಗಿ ಹೋಗುತ್ತೆ. ಅದಾದಮೇಲೆ ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮಶ್ರೂಮ್ನ ಆ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಕು. ತುಂಬ ಚಿಕ್ಕದಾಗಿ ಹೆಚ್ಚಿಟ್ಕೋಬೇಡಿ. ಗಟ್ಟಿ ಧನಿಯಾ, ಖಾರದ ಪುಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎಣ್ಣೆ ಹಾಕಿ, ನೀರು ಎಣ್ಣೆ ಕಾದ್ಮೇಲೆ ಪೇಸ್ಟ್ನ ಹಾಕಿ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ವಾಸನೆ ಇರಲ್ಲ. ಅದಾದಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಆಮೇಲೆ ಈರುಳ್ಳಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಸಿಂಪಲ್ ಇದೆಲ್ಲ ಅಡುಗೆ ಎಲ್ಲ, ತುಂಬ ಜಾಸ್ತಿ ಟೈಮ್ ಹಿಡಿಯಲ್ಲ. ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೇಗ ಆಗುತ್ತೆ. ನೆಕ್ಸ್ಟು ಟೊಮೆಟೊನ ಹಾಕಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಂದು ಸ್ಪೂನು ದನ್ ಗಟ್ಟಿ ಧನಿಯಾ ಹಾಕಿದ್ದೀನಿ. ಅದಾದಮೇಲೆ ಖಾರದ ಪುಡಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರನ ಹಾಕಬೇಕು. ಖಾರದ ಪುಡಿ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು, ಉಪ್ಪು ಕಮ್ಮಿನೇ ಹಾಕಿ. ನಮ್ಮ ಅತ್ತೆ ಗೊತ್ತು, ಹಾಗಾಗಿ ಅವರು ಅವ್ರ ಅಂದಾಜು ಮೇಲೆ ಹಾಕ್ತಾಯಿದ್ದಾರೆ. ನೀವು ಎಷ್ಟು ಬೇಕೋ ನಿಮಗೆ ಗೊತ್ತಿರುತ್ತೆ ಅಷ್ಟು ಹಾಕ್ಕೊಳ್ಳಿ. ಅದಾದಮೇಲೆ ನೀಟಾಗಿ ಎಣ್ಣೆಲಿ ನೀಟಾಗಿ ಅದನ್ನು ಹುರ್ಕೋಬೇಕು. ಹುರ್ಕೊಂಡ್ರೆ ಹಸಿ ವಾಸನೆ ಇರಲ್ಲ. ಅದಾದಮೇಲೆ ಒಂದು ಲೋಟ ನೀರು ಹಾಕಬೇಕು. ನೀರು ಹಾಕ್ಕೊಂಡು ಆ ಮಸಾಲೆ ಎಲ್ಲ ಎಣ್ಣೆಲಿ ನೀಟಾಗಿ ಬೇಯಬೇಕು. ಬೆಂದಮೇಲೆ ಮಶ್ರೂಮ್ನ ಹಾಕಬೇಕು. ಹೆಚ್ಚಿಟ್ಕೊಂಡಿರೋಂಥ ಮಶ್ರೂಮ್ನ ತುಂಬ ಸಣ್ಣಕ್ಕೆ ಹೆಚ್ಕೋಬೇಡಿ, ತುಂಬ ಬೆಂದ್ಬಿಟ್ರೆ ಅದು ತುಂಬ ಚಿಕ್ಕ ಚಿಕ್ಕದಾಗಿ ಆಮೇಲೆ ಸಿಗೋದೇ ಇಲ್ಲ ಬಾಯಿಗೆ. ದೊಡ್ಡದಿದ್ದರೆ ಮೂರು ಭಾಗ ಮಾಡಿ, ಸಣ್ಣದಿದ್ದರೆ ಎರಡೇ ಭಾಗ ಮಾಡ್ಕೊಳ್ಳಿ. ನೀಟಾಗಿ ಮಸಾಲೆನೇ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬಿಡಿ. ನೆಕ್ಸ್ಟು ಅದು ನೀರು ಬಿಟ್ಕೊಂಡು ಈ ಥರ ಕುದಿ ಬರುತ್ತೆ. ಇಷ್ಟೇ ಮಶ್ರೂಮ್ ಗ್ರೇವಿ ಮುಗ್ದೇ ಹೋಯ್ತು ನೋಡಿದ್ರಾ. ಸೊ ಒಂದ್ಸಲಿ ಎಲ್ಲ ಮಿಕ್ಸ್ ಮಾಡಿ ತಳ ಹಿಡಿದೇ ಇರೋಂಗೆ.
ಒಂದ್ಸಲಿ ಮಶ್ರೂಮ್ ನೋಡಿ ಬೆಂದಿದೆಯೋ ಇಲ್ವೋ ಅಂತ ಗೊತ್ತಾಗುತ್ತೆ. ಆಮೇಲೆ ಈ ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಈ ಕಡೆ ಮಶ್ರೂಮ್ ಗ್ರೇವಿನೂ ಆಯಿತು. ಸೊ ಕಂಪ್ಲೀಟ್ ಆಯಿತು ಇವತ್ತು ವ್ಲಾಗು. ಸೊ ಎಲ್ಲರೂ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಏನಾದರೂ ತಪ್ಪಿದರೆ ಹೇಳಿ ತಿದ್ಕೊಳ್ಳೋಣ. ನಮಸ್ತೆ ಎಲ್ರಿಗೂ.